ನನಗೇನಿಲ್ಲ, ಒಂದು ಹತ್ತು ಜನ ಇಂಟ್ರೆಸ್ಟ್ ಇಂದ ನೋಡಿದ್ರೆ ಸಾಕು.
ಈ ಪಾಟ್ಗಳನ್ನ ಮೀಶೋದಲ್ಲೇ ತರಿಸಿದ್ದು.
ಅದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಎಷ್ಟೋ ಸಲ ಟೈಮ್ ಸಿಗ್ತಾ ಇರ್ಲಿಲ್ಲ.
ಒಂದು ಮೀಡಿಯಮ್ ರೇಂಜಲ್ಲಿ ಪರವಾಗಿಲ್ಲ ಅಂತ ಅನ್ಬೋದು ಅಷ್ಟೇ.
ಇದು ಮೂರು ಬ್ಲೌಸು ಶನಿವಾರ ಕೊಡಲೇಬೇಕು. ಮತ್ತೆ ಕೆಳಗೆ ಬಂದ್ಬಿಡತ್ತೇನೋ ಅಂತ ಭಯ. ಇದೊಂದು ಮಾತ್ರ ಪ್ಯಾಚ್ ವರ್ಕ್ ಮಾಡಬೇಕು. ಹ್ಯಾಂಡ್ ವರ್ಕ್, ಆರಿ ವರ್ಕ್ ಎಲ್ಲ ಕ್ರೇಜ್ ಎಲ್ಲ ತುಂಬಾ ಕಡಿಮೆ ಆಗ್ತಾ ಇದೆ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ತುಂಬಾ ದಿನ ಆದ್ಮೇಲೆ ಮತ್ತೆ ನನ್ನ ಅಂಗಡಿನಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ದಿನದಿಂದ ತುಂಬಾನೇ ಬ್ಯುಸಿ ಇದ್ದೆ. ಮೇಲಿಂದ ಮೇಲೆ ಫ್ಯಾಮಿಲಿನಲ್ಲೇ ಸಿಕ್ಕಾಪಟ್ಟೆ ಫಂಕ್ಷನ್ ಇದ್ದಿದ್ರಿಂದ ತುಂಬಾನೇ ಬ್ಯುಸಿ ಇದ್ದೆ. ಎಷ್ಟೋ ಟೈಲರಿಂಗ್ ವಿಡಿಯೋಸ್ನ ನಾನು ಶೇರ್ ಮಾಡ್ಕೋಬೇಕಾಗಿತ್ತು, ಬ್ಲೌಸ್ ಡಿಸೈನ್ಗಳನ್ನ ಶೇರ್ ಮಾಡ್ಕೋಬೇಕಿತ್ತು. ಅಂದ್ರೆ ಯಾವುದು ಕೂಡ ಆಗ್ತಾನೆ ಇರಲಿಲ್ಲ. ಯಾಕೆ ಅಂತಂದ್ರೆ ಫಂಕ್ಷನ್ಗಳಿಗೆ ಬ್ಯುಸಿ ಇರೋದ್ರಿಂದ ಸ್ಟಿಚಿಂಗ್ ಮಾಡೋದು, ಅದನ್ನ ವಿಡಿಯೋ ಮಾಡ್ಕೊಳ್ಳೋದು, ಎಡಿಟ್ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಎಷ್ಟೋ ಸಲ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಹೆಚ್ಚಿಗೆ ಟೈಲರಿಂಗ್ ರಿಲೇಟೆಡ್ ವಿಡಿಯೋನ ಶೇರ್ ಮಾಡೋದಕ್ಕಾಗಲಿಲ್ಲ. ತುಂಬ ಜನ ಕೇಳ್ತಾ ಇದ್ದೀರಾ ಮತ್ತೆ ಸ್ಟಾರ್ಟ್ ಮಾಡಿ ಟೈಲರಿಂಗ್ ವಿಡಿಯೋನ ಅಂತ. ಖಂಡಿತವಾಗ್ಲೂ ಮಾಡ್ತೀನಿ. ಮತ್ತು ಟೈಲರಿಂಗ್ ಕ್ಲಾಸ್ ವಿಡಿಯೋದು ನೋಟ್ಸ್ ಆಗಿರ್ಬೋದು, ಕಟಿಂಗು, ಸ್ಟಿಚಿಂಗು ಅದೆಲ್ಲ ಖಂಡಿತ ಸ್ಟಾರ್ಟ್ ಮಾಡ್ತೀನಿ. ಬ್ಲಾಗ್ ಜೊತೆಗೆ ಅದನ್ನು ಕೂಡ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಬರೀ ಟೈಲರಿಂಗ್ದೇ ನಾನು ವಿಡಿಯೋ ಹಾಕ್ತಾ ಹೋದರೆ ವ್ಯೂಸ್ ಅಷ್ಟೊಂದು ಬರೋದಿಲ್ಲ. ಮತ್ತು ಚಾನಲ್ ಏನೋ ಒಂದು ಲೆವೆಲ್ಗೆ ಅದು ಗ್ರೋ ಆಗ್ತಾ ಇದೆ, ಮತ್ತೆ ಕೆಳಗೆ ಬಂದ್ಬಿಡುತ್ತೇನೋ ಅಂತ ಭಯ. ಹಾಗಾಗಿ ಬ್ಲಾಗ್ ಜೊತೆಗೆ ಮಧ್ಯ ಮಧ್ಯ ಒಂದೊಂದು ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನನಗೇನಿಲ್ಲ, ಒಂದು ಹತ್ತು ಜನ ಇಂಟ್ರೆಸ್ಟಿಂದ ನೋಡಿದ್ರೆ ಸಾಕು, ಕಲಿತಾ ಇದೀವಿ ಅಂತ ಹೇಳಿದ್ರೆ ಸಾಕು, ನಮಗೂ ಕೂಡ ಹೇಳ್ಕೊಡೋದಕ್ಕೆ ತುಂಬಾನೇ ಖುಷಿ ಅನ್ಸುತ್ತೆ. ಹಾಗಾಗಿ ವ್ಲಾಗ್ ಜೊತೆಗೆ ಮಧ್ಯ ಮಧ್ಯದಲ್ಲಿ ಖಂಡಿತವಾಗ್ಲೂ ಟೈಲರಿಂಗ್ ವಿಡಿಯೋನ ಶೇರ್ ಮಾಡ್ತೀನಿ. ಆ Gelathi Dinachari ಅಂದ್ರೇನೆ ನನ್ನ ಡೈಲಿ ರೊಟೀನ್ ಏನ್ ಏನೇನೆಲ್ಲ ಇರುತ್ತೆ ಅದನ್ನ ಶೇರ್ ಮಾಡ್ಕೋಬೇಕು ಅಂತಾನೆ ನಾನು ಈ ಚಾನಲ್ನ ಶುರು ಮಾಡಿದ್ದು. ಖಂಡಿತವಾಗ್ಲೂ ನೀವು ಕೇಳುವಂಥ ಟೈಲರಿಂಗ್ ರಿಲೇಟೆಡ್ ವಿಡಿಯೋನ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಒಂದಷ್ಟು ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳು ಕೂಡ ನಿಮಗೆ ಕೊಡ್ತಾ ಇರ್ತೀನಿ. ಈಗ ನಾವು ಟೈಲರಿಂಗ್ ಕೆಲಸ ಮಾಡ್ತೀವಿ ಅಂದ ತಕ್ಷಣ ನಮ್ಮ ಹೆಲ್ತ್ ನೋಡ್ಕೋಬೇಕು, ಮನಿ ಸೇವಿಂಗ್ಸ್ ಮಾಡ್ಕೋಬೇಕು, ಹಾಗೆ ಡೈಲಿ ಡೈಲಿ ನಮ್ಮ ಕೆಲಸಗಳು ಏನೇನಿರುತ್ತೆ ಅದನ್ನ ಕರೆಕ್ಟಾಗಿ ನಾವು ಮಾಡ್ಕೊಂಡು ಹೋಗ್ಬೇಕು. ಒಂದಷ್ಟು ನೀಟಾಗಿ ನಮಗೆ ನಾವೇ ರೂಲ್ಸ್ ಹಾಕೊಂಡು ಅದನ್ನ ನಿಭಾಯಿಸ್ಕೊಂಡು ಹೋಗೋದ್ರಿಂದ ಖಂಡಿತವಾಗ್ಲೂ ಒಂದು ಅಂಗಡಿ ಅಂತ ಮಾಡ್ಕೊಂಡು ನಾವು ಮೇಂಟೈನ್ ಮಾಡ್ಬೋದು. ಎಷ್ಟೋ ಜನ ಇದ್ರ ಬಗ್ಗೆ ಕೂಡ ಪ್ರಶ್ನೆ ಕೇಳಿದ್ದೀರಾ, ನಾವು ಮನೆಯಲ್ಲೇ ಸ್ಟಿಚ್ ಮಾಡ್ತೀವಿ, ನನಗೆ ಎರಡು ಬ್ಲೌಸ್ ಮೇಲೆ ಸ್ಟಿಚ್ ಮಾಡೋದಕ್ಕೆ ಆಗಲ್ಲ, ಏನ್ ಮಾಡೋದು, ಏನಾದ್ರೂ ಟಿಪ್ಸ್ ಕೊಡಿ ಅಂತ. ಇನ್ ಮುಂದೆ ರೆಗ್ಯುಲರ್ ಆಗಿ ವಿಡಿಯೋಗಳನ್ನ ಶೇರ್ ಮಾಡ್ತಾ ನನಗೆ ಗೊತ್ತಿರೋಂಥ ಅಷ್ಟೂ ಟಿಪ್ಸ್ಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಫ್ಯಾಮಿಲಿನಲ್ಲಿ ಒಂದಷ್ಟು ಫಂಕ್ಷನ್ ಎಲ್ಲ ಇದ್ದಿದ್ರಿಂದ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇರ್ಲಿಲ್ಲ. ಮದ್ವೆ ವಿಡಿಯೋ ಕೂಡ ಒಂದೆರಡು ಶೇರ್ ಮಾಡ್ಕೊಂಡಿದ್ದೀನಿ, ನೀವೆಲ್ಲ ತುಂಬಾ ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ. ಇನ್ನೂ ಕೂಡ ಸಾಕಷ್ಟು ವಿಡಿಯೋಸ್ ಇದೆ, ಮುಹೂರ್ತದ್ದು, ರಿಸೆಪ್ಷನ್ದು, ಮತ್ತೆ ಮೆಹಂದಿ ಶಾಸ್ತ್ರದ್ದು, ತುಂಬಾನೇ ಚೆನ್ನಾಗಿದೆ. ಚಪ್ರದ್ದು ಪೂಜೆ, ಅಲಂಕಾರ ಎಲ್ಲ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಆ ವಿಡಿಯೋ ಎಲ್ಲ ಒನ್ ಬೈ ಒನ್ ಶೇರ್ ಮಾಡ್ತೀನಿ. ಆ ಪ್ರತಿಯೊಂದು ವಿಡಿಯೋನ ನೋಡ್ತಾ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಅಂಗಡಿ ಓಪನ್ ಮಾಡಿ ಒಂದು ವಾರ ಆಗಿದೆ. ಆ ಇಪ್ಪತ್ತ ಮೂರನೇ ತಾರೀಕು ತಮ್ಮನ ಮದ್ವೆ ಇತ್ತು, ಮತ್ತೆ ಎರಡನೇ ತಾರೀಕು ರಿಸೆಪ್ಷನ್. ಮದ್ವೆ ಒಂದಿನ, ರಿಸೆಪ್ಷನ್ ಒಂದಿನ. ಅವ್ರು ಯಾಕೆ ಹೀಗೆ ಮಾಡ್ಕೊಂಡ್ರು ಖಂಡಿತ ಮುಂದೆ ಹೇಳ್ತೀನಿ. ಹಾಗಾಗಿ ಒಂದು ವಾರ ಎಲ್ಲ ತುಂಬಾ ಕೆಲಸ. ಒಂದು ವಾರ ಪೂರ್ತಿ ಮದ್ವೆಗೆ ಪ್ರಿಪರೇಷನ್, ಅದಾದ್ಮೇಲೆ ರಿಸೆಪ್ಷನ್ಗೆ ಪ್ರಿಪರೇಷನ್. ಹೀಗಾಗಿ ಹದಿನೈದು ದಿವಸದಿಂದ ತುಂಬಾನೇ ಬ್ಯುಸಿ. ಅದಕ್ಕಿಂತ ಮೊದಲು ಊರಲ್ಲಿ ಗೃಹ ಪ್ರವೇಶ ಇತ್ತು. ಆ ವಿಡಿಯೋಗಳು ಕೂಡ ನೀವು ನೋಡಿದ್ದೀರಾ. ನಮ್ಮ ಹಳ್ಳಿ ಮನೆ ಗೃಹ ಪ್ರವೇಶ ಇತ್ತು.
ಹೀಗಾಗಿ ಫೆಬ್ರವರಿ ತಿಂಗಳು ಪೂರ್ತಿ ಫಂಕ್ಷನ್ಗೆ ಸುತ್ತಾಡೋದೇ ಆಗ್ಬಿಟ್ಟಿತ್ತು. ಈಗ ಅಂಗಡಿ ಓಪನ್ ಮಾಡಿದ್ದೀನಿ. ಸ್ವಲ್ಪ ಅಂಗಡಿ ಎಲ್ಲ ಕ್ಲೀನ್ ಮಾಡಬೇಕು, ಮತ್ತು ಯಾವ್ಯಾವ ಬ್ಲೌಸ್ಗಳು ಪೆಂಡಿಂಗ್ ಇದೆ ಅದೆಲ್ಲ ನೋಡಿ ಎತ್ತಿಟ್ಟು ಅದಕ್ಕೆಲ್ಲ ಲೈನಿಂಗ್ ಎಲ್ಲ ತರಿಸ್ಬೇಕು. ಅರ್ಜೆಂಟ್ ಇರೋದು ಯಾವುದು ಅಂತ ನೋಡಬೇಕು. ಕಸ್ಟಮರ್ಗಳು ಕೂಡ ಒಂದಷ್ಟು ಜನ ಫೋನ್ಗಳು ಮಾಡ್ತಾಯಿದ್ರು, ಅದೆಲ್ಲ ನೋಡಿಕೊಂಡು ಅವ್ರಿಗೆ ಅರ್ಜೆಂಟ್ ಇರುವಂಥವ್ರದ್ದು ಫಸ್ಟು ಲೈನಿಂಗ್ ಎಲ್ಲ ತರಿಸಿ ಕಟಿಂಗ್ ಮಾಡಿ ಇಡಬೇಕು. ಇವತ್ತು ಆದರೆ ಸ್ಟಿಚಿಂಗ್ ಮಾಡ್ತೀನಿ, ಇಲ್ದಿದ್ರೆ ಇಲ್ಲ. ಯಾಕಂದರೆ ನಾವು ಈ ರೀತಿ ರಜೆಗಳಾಕಿ ಬಂದ್ಬಿಟ್ರೆ ಮನೇಲೂ ಕೂಡ ತುಂಬ ಕೆಲಸ ಇರುತ್ತೆ, ಸಿಕ್ಕಾಪಟ್ಟೆ ಕೆಲಸ. ನೋಡಿ ಮನೇಲೂ ನಂದು ಕೆಲಸಗಳು ಯಾವ ರೀತಿ ಇದೆ ಅದನ್ನು ಕೂಡ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಕೆಲಸ ಇರುತ್ತೆ. ಗಿಡಗಳೆಲ್ಲ ಒಣಗೋಗ್ಬಿಟ್ಟಿತ್ತು. ಒಂದು ಸ್ವಲ್ಪ ಈ ಥರ ಹೊಸದಾಗಿ ಪಾಟ್ಗಳೆಲ್ಲ ತರಿಸಿದ್ದೆ, ಅದೆಲ್ಲ ರೀಪಾಟ್ ಮಾಡ್ತಾ ಇದ್ದೀನಿ. ನೀರು ಹಾಕೋರಿಲ್ಲದೆ ಗಿಡಗಳು ಕೂಡ ಸ್ವಲ್ಪ ಒಣಗೋಗಿತ್ತು. ಬೇಸಿಗೆಗಾಲ ತುಂಬ ಬಿಸಿಲು ಬೇರೆ ಇದೆ, ಮತ್ತು ಅದ್ರ ಜೊತೆಗೆ ಮನೆಯೂ ಕ್ಲೀನ್ ಮಾಡಬೇಕು. ಒಂದು ವಾರ ನಾವು ಮನೇಲಿಲ್ಲ ಅಂತ ಅಂದರೆ ಎಷ್ಟು ಧೂಳಿರುತ್ತೆ ಅಲ್ವಾ, ಹಾಗಾಗಿ ಮನೆಯೂ ಕ್ಲೀನ್ ಮಾಡಬೇಕು. ಮನೇಲಿ ಎಲ್ಲ ಕೆಲಸ ಮುಗಿಸಿ ಆಮೇಲೆ ನಾನು ಅಂಗಡಿಗೆ ಹೋಗೋಷ್ಟರಲ್ಲಿ ಇವತ್ತು ಎರಡು ಗಂಟೆ ಆಗಿದೆ. ಆದರೂ ಪರವಾಗಿಲ್ಲ, ಬಾಗಿಲು ತೆಗಿಲೇಬೇಕು, ಇವತ್ತಿನ ಕೆಲಸ ಏನಿದೆಯೋ ನೋಡಲೇಬೇಕು ಅಂತ ಬಂದಿದ್ದೀನಿ. ಈಗ ಅಂಗಡಿಯೆಲ್ಲ ಕ್ಲೀನ್ ಮಾಡಿ ಬಟ್ಟೆಗಳೆಲ್ಲ ಎತ್ತಿಟ್ಟು ಯಾವ್ಯಾವ್ದು ಅರ್ಜೆಂಟ್ ಇದೆಯೋ ಅದಕ್ಕೆ ಲೈನಿಂಗ್ ತರಿಸಿ ಕಟಿಂಗ್ ಮಾಡಿ ಇಡ್ತೀನಿ. ನಾಳೆಯಿಂದ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಇವತ್ತಿನ ರೊಟೀನ್ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ.
ಒಂದು ಎರಡು ದಿನ ಮನೇಲಿಲ್ಲ ಅಂದರೆ ವಿಪರೀತ ಧೂಳಾಗಿರುತ್ತೆ. ಹೊರಗಡೆಯಿಂದ ಬಂದ ತಕ್ಷಣ ಮೊದಲು ಮನೆ ಕ್ಲೀನ್ ಮಾಡಬೇಕು. ನಾನು ಕೂಡ ಅಷ್ಟೇ, ಮೊದಲು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಫ್ರಿಜ್ ಕ್ಲೀನ್ ಮಾಡಬೇಕಿತ್ತು. ಹೆಚ್ಚು ಕಡಿಮೆ ಒಂದು ವಾರ ನಾವು ಮನೇಲಿರಲಿಲ್ಲ. ಇಷ್ಟು ದಿನ ಅಲ್ಲಿ ಉಳ್ಕೋಬೇಕು ಅನ್ನೋ ಐಡಿಯಾ ಕೂಡ ಇರಲಿಲ್ಲ. ಹಾಗಾಗಿ ಹೂವು, ತರಕಾರಿ, ಸೊಪ್ಪು ಎಲ್ಲ ಇರುತ್ತೆ, ಏನಾಗಿದೆಯೋ ಏನೋ ಅಂತ ಹೇಳಿ. ಮತ್ತು ಸ್ಮೆಲ್ ಕೂಡ ಬಂದ್ಬಿಡುತ್ತೆ, ಕ್ಲೋಸ್ ಆಗೇ ಇರುತ್ತೆ, ನಾವು ಡೋರ್ ಓಪನ್ ಮಾಡಲ್ಲ ಅಂದರೆ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು ಬಿಡೋಣ ಅಂತ ಹೇಳಿ ಫ್ರಿಜ್ಜನ್ನು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಎಲ್ಲೇ ಹೋಗಿ ಬರಲಿ ಮೊದಲು ಕಿಚನ್ ಕ್ಲೀನ್ ಮಾಡಿಕೊಂಡ್ರೆ ಅಡುಗೆ ಟಿಫನ್ ಎಲ್ಲ ಮಾಡಬೇಕು, ತಿನ್ನಬೇಕು. ಇನ್ನು ಹಾಲು ರೂಮೆಲ್ಲ ನಿಧಾನಕ್ಕೆ ಮಾಡ್ಕೊಳ್ತೀನಿ. ಇದನ್ನು ಕಂಪ್ಲೀಟಾಗಿ ನಾನು ಶೇರ್ ಮಾಡೋದಕ್ಕಾಗಿಲ್ಲ, ಕ್ಲೀನಿಂಗ್ ಆದಮೇಲೆ ಈ ಕ್ಲಿಪ್ನ ತೊಗೊಂಡಿದ್ದೀನಿ.
ಈ ಪಾಟ್ಗಳನ್ನ ಮೀಶೋದಲ್ಲೇ ತರಿಸಿದ್ದು. ಇನ್ನೂರು ರೂಪಾಯಿಗೆ ಐದು ಪಾಟ್ ಅಂತ ಇತ್ತು, ವಿತ್ ಅದಕ್ಕೆ ಪ್ಲೇಟ್ಗಳು ಕೂಡ ಜೊತೆಗೆ. ಅಂದರೆ ಅಷ್ಟೊಂದೇನು ಕ್ವಾಲಿಟಿ ಇಲ್ಲ, ಬಟ್ ಸ್ವಲ್ಪ ಚಿಕ್ಕ ಚಿಕ್ಕ ಗಿಡಗಳನ್ನ ಬೆಳೆಸೋದಕ್ಕೆ ಚೆನ್ನಾಗಿದೆ. ಒಂದು ಮೀಡಿಯಮ್ ರೇಂಜಲ್ಲಿ ಪರವಾಗಿಲ್ಲ ಅಂತ ಅನ್ಬೋದು ಅಷ್ಟೇ. ತುಂಬ ಹೆವಿ ಪ್ಲ್ಯಾಂಟ್ ಅಂದರೆ ಸ್ವಲ್ಪ ದೊಡ್ಡದಾಗಿರುವಂಥ ಗಿಡಗಳನ್ನೆಲ್ಲ ಬೆಳೆಸೋದಕ್ಕೆ ಆಗಲ್ಲ ಅನ್ಕೋತೀನಿ. ನಾನು ಇದೇ ಫಸ್ಟ್ ಟೈಮ್ ಈ ಥರ ಆನ್ಲೈನಲ್ಲಿ ಪಾಟ್ ತರಿಸಿರೋದು, ನೋಡೋಣ ಅಂತ ಹೇಳಿ ತರಿಸ್ದೆ. ರಿವ್ಯೂ ಏನೋ ಚೆನ್ನಾಗಿತ್ತು ಅದಕ್ಕೆ ತರಿಸ್ದೆ, ಆದರೆ ಡೈರೆಕ್ಟಾಗಿ ನೋಡಿದಾಗ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನಿಸ್ತಾ ಇದೆ. ಇಂಡೋರ್ ಪ್ಲ್ಯಾಂಟ್ಗಳಿಗೆ ಪರವಾಗಿಲ್ಲ ಅನ್ನಿಸ್ತು. ಮನೆ ಒಳಗಡೆ ಬೆಳೆಸೋವಂಥ ಚಿಕ್ಕ ಚಿಕ್ಕ ಶೋ ಪ್ಲ್ಯಾಂಟ್ಗಳಿಗೆ ಪರವಾಗಿಲ್ಲ ಅಂತ ಅನಿಸುತ್ತೆ. ನೋಡೋಣ ಎಷ್ಟು ದಿನ ಬಾಳಿಕೆ ಬರುತ್ತೋ ಬರಲಿ. ಹಾಗೆ ಸ್ವಲ್ಪ ದೇವಸ್ಥಾನದ್ದೆಲ್ಲ ಹೂಗಳಿತ್ತು, ಮತ್ತು ಪೂಜಾ ರೂಮ್ ಕ್ಲೀನ್ ಮಾಡಿದ್ದು ಹೂಗಳೆಲ್ಲ ಇತ್ತು, ಅದನ್ನೆಲ್ಲ ಹಾಕಿದ್ದೀನಿ. ಫ್ರಿಜ್ಜಲ್ಲೂ ಒಂದಷ್ಟು ಒಣಗೋಗಿರೋ ತರಕಾರಿ ಸೊಪ್ಪು ಎಲ್ಲನೂ ಇಟ್ಟಿದ್ದೆ. ಇವತ್ತು ಫ್ರಿಜ್ ಕೂಡ ಕ್ಲೀನ್ ಮಾಡಿ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಅದನ್ನೆಲ್ಲ ಕಟ್ ಮಾಡಿ ಮಣ್ಣಿನ ಜೊತೆಗೆ ಮಿಕ್ಸ್ ಮಾಡಿ ಒಂದು ಎರಡೆರಡೇ ಪಾಟ್ ಕ್ಲೀನ್ ಮಾಡಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಒಂದೇ ದಿನ ಅಂತೂ ಮಾಡೋಕ್ಕಾಗಲ್ಲ.
ನೋಡೋಣ, ನಾನು ಸ್ವಲ್ಪ ಯೂಟ್ಯೂಬ್ ವೀಡಿಯೋಗಳನ್ನೇ ನೋಡಿ ನೋಡಿ ಈ ಥರ ಗಿಡಗಳದ್ದು ರೀಪಾಟಿಂಗ್ ಎಲ್ಲನೂ ಕಲ್ತ್ಕೊಂಡಿರೋದು. ಒಂದೇ ದಿನ ಎಲ್ಲ ಕೆಲಸ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಟೈಮ್ ಸಾಕಾಗಲ್ಲ. ಯಾಕಂದ್ರೆ ನಾನು ಇನ್ನು ಅಂಗಡಿಗೆ ಬೇರೆ ಹೋಗಬೇಕು, ಮನೆ ಕೆಲಸ ಎಲ್ಲ ಮುಗಿಸಿ ಅದಕ್ಕೆ ಮತ್ತು ಮನೆಯಲ್ಲೇ ಒಂದಷ್ಟು ಎಲ್ಲ ಒಣಗೋಗಿರೋಂಥ ಈ ಡ್ರೈ ಫ್ರೂಟ್ಸು ಹಬ್ಬಗಳಲ್ಲೆಲ್ಲ ತೊಗೊಂಡು ಬಂದಿರೋದು ಅದೆಲ್ಲನೂ ತುಂಬಾ ಇತ್ತು. ಅದನ್ನೆಲ್ಲ ಸೇರಿಸಿ ಒಂದಷ್ಟಷ್ಟು ಎಲ್ಲ ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಿ ಗಿಡಗಳನ್ನೆಲ್ಲ ಚೇಂಜ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಇದಕ್ಕೆಲ್ಲ ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡೆ. ಇದೆಲ್ಲ ರೆಡಿ ಆದಮೇಲೆ ಒಟ್ಟಿಗೆ ತೋರಿಸ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಅಂತ.
ಒಂದೇ ಪಾಟಲ್ಲಿ ಸ್ನೇಕ್ ಪ್ಲ್ಯಾಂಟು, ವೀಳ್ಯದೆಲೆ ಗಿಡ ಮತ್ತು ಬ್ರಹ್ಮ ಕಮಲ ಗಿಡ ಮೂರು ಕೂಡ ಬರ್ತಾ ಇತ್ತು. ತುಂಬ ಚೆನ್ನಾಗೇ ಬೆಳೆದಿದೆ. ಆದರೆ ವೀಳ್ಯದೆಲೆ ಗಿಡಕ್ಕೆ ಹುಳ ಹತ್ಬಿಟ್ಟಿದೆ. ಹಾಗಾಗಿ ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಹೊಸ ಪಾಟನ್ನು ತರಿಸ್ಕೊಂಡಿದ್ದೀನಿ. ಇದು ಮೂರನ್ನು ಇವಾಗ ಸಪ್ರೇಟ್ ಮಾಡಬೇಕು. ಆದರೆ ಬೇರು ತುಂಬಾ ಗಟ್ಟಿಯಾಗಿ ಇಳ್ಕೊಂಡ್ಬಿಟ್ಟಿದೆ, ಹಾಗೆ ಕೈಯಲ್ಲಿ ತೆಗಿಯೋಕ್ಕೆ ಆಗ್ತಾ ಇಲ್ಲ. ನೀರಲ್ಲಿ ಸ್ವಲ್ಪ ನೆಂದರೆ ಅದು ಬಿಟ್ಕೊಳ್ಳುತ್ತೆ ಅಂತ ಹೇಳಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ಎರಡು ಅವರ್ ಮೂರು ಅವರ್ ಅದು ಹಾಗೆ ಬಿಟ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಅದು ಲೂಸ್ ಆದಮೇಲೆ ಸಬ್ ಸಪ್ರೇಟ್ ಮಾಡಿಕೊಂಡು ವೀಳ್ಯದೆಲೆ ಗಿಡ ಎಲೆ ಎಲ್ಲನೂ ತೆಗೆದ್ಬಿಟ್ಟು ಮುಂದೆಗಡೆ ಚಿಗುರು ಮಾತ್ರ ಹಾಗೆ ಬಿಟ್ಟು ಈ ಬಳ್ಳಿನೆಲ್ಲ ಸುತ್ತಿ ಒಂದು ಪಾಟಲ್ಲಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಈ ಮೂರು ಗಿಡನ ಸಪ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಮೂರು ಗಿಡ ಒಂದೇ ಪಾಟಲ್ಲಿದ್ರು ಮೂರು ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ. ಬ್ರಹ್ಮ ಕಮಲ ಕೂಡ ಅಷ್ಟೇ ಒಂದು ಐದಾರು ಹೂ ಬಿಟ್ಟಿತ್ತು. ಮತ್ತೆ ಇಲ್ಲಿ ನೋಡ್ಬೋದು ಸ್ನೇಕ್ ಪ್ಲಾಂಟಲ್ಲಿ ಹೂ ಬಿಡ್ತಾ ಇದೆ. ಮತ್ತೆ ವೀಳ್ಯದೆಲೆ ಗಿಡ ಕೂಡ ಅಷ್ಟೇನೆ ತುಂಬ ಚೆನ್ನಾಗಿ ಬಂದಿತ್ತು. ಆದ್ರೆ ಈಗ ಅದು ಹುಳ ಹತ್ತಿರೋದ್ರಿಂದ ಬೇರೆ ಗಿಡಗಳಿಗೂ ಅದರಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆನೂ ಕೂಡ ಆಯಿತು. ಈಗ ಅಡುಗೆ ರೆಡಿ ಮಾಡಬೇಕು. ಬೇಗ ಅಡುಗೆ ಎಲ್ಲ ಮುಗಿಸಿ ಅಂಗಡಿಗೂ ಕೂಡ ಹೋಗ್ಬೇಕು. ಇಷ್ಟೆಲ್ಲ ಕೆಲಸ ಮುಗಿಸಿ ಸಿಂಪಲ್ ಆಗಿ ಬೇಳೆ ರಸಂ ಮಾಡಿ ಅನ್ನ ಮಾಡಿದ್ದೆ. ಸೈಡ್ ಡಿಶ್ಗೆ ಅಂತ ಹೇಳಿ ಒಂದು ಹೆಲ್ದಿ ರೆಸಿಪಿ ಮಾಡ್ಕೊಂಡಿದ್ದೆ, ಪನ್ನೀರ್ ಡ್ರೈ ಫ್ರೈ. ರೆಸಿಪಿ ಅಂತೂ ತುಂಬಾನೇ ಈಸಿ ಮಾಡೋದು, ಮತ್ತೆ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ಅಂತಾರೋ ಅವ್ರಿಗೊಂದು ಒಳ್ಳೆ ಪ್ರೋಟೀನ್ ಫುಡ್ ಅಂತಾನೆ ಹೇಳ್ಬೋದು. ಇದರ ರೆಸಿಪಿ ಕೂಡ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೆ. ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲದೆ ನಾನೇ ಅದನ್ನ ಡೆಲೀಟ್ ಮಾಡ್ಬಿಟ್ಟಿದ್ದೀನಿ. ಖಂಡಿತ ಮುಂದೆ ಯಾವಾಗ್ಲಾದ್ರೂ ಈ ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಚಿಕ್ಕ ಮಕ್ಳಿಗೆ, ವಯಸ್ಸಾದವರು ಪ್ರತಿಯೊಬ್ರು ಕೂಡ ಇದನ್ನ ತಿನ್ಬೋದು. ಪನ್ನೀರ್ ಯಾರೆಲ್ಲ ಇಷ್ಟಪಡ್ತೀರೋ ಅವ್ರು ಖಂಡಿತ ಈ ರೀತಿ ಟ್ರೈ ಮಾಡ್ಬೋದು. ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಏನು ಕೂಡ ಬೇಕಾಗೋದಿಲ್ಲ, ಈಸಿಯಾಗೆ ಮಾಡ್ಬೋದು.
ಇದು ಮೂರು ಬ್ಲೌಸು ಶನಿವಾರ ಕೊಡಲೇಬೇಕು. ಇದನ್ನು ಇವಾಗ ಕಟಿಂಗ್ ಎಲ್ಲ ಮಾಡಿ ಇಡಬೇಕು. ಇದು ಎರಡು ಮಾಮೂಲಿ ನಾರ್ಮಲ್ ಸಿಂಪಲ್ ಆಗಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದು. ಇದೊಂದು ಮಾತ್ರ ಪ್ಯಾಚ್ ವರ್ಕ್ ಮಾಡಬೇಕು. ಈಗ ಮತ್ತೆ ಈ ರೀತಿ ಎಂಬ್ರಾಯ್ಡಿಂಗ್ ವರ್ಕ್ ಕ್ರೇಜ್ ಎಲ್ಲ ತುಂಬ ಕಡಿಮೆ ಆಗ್ಬಿಟ್ಟಿದೆ. ನಾರ್ಮಲ್ ಪ್ಲೈನ್ ಬ್ಲೌಸೇ ಸ್ಟಿಚ್ ಮಾಡಿಸ್ಕೊಳ್ತಾರೆ, ಅಥವಾ ಸಿಂಪಲ್ ಆಗಿ ಒಂದು ಗೋಲ್ಡನ್ ಥ್ರೆಡ್ ಪೈಪಿಂಗ್ ಮಾಡಿಸ್ಕೊಳ್ಳೋದು, ಇಲ್ದಿದ್ರೆ ಸಿಂಪಲ್ ಆಗಿ ಬಾರ್ಡರ್ ಅಟ್ಯಾಚ್ ಮಾಡಿಸ್ಕೊಳ್ಳೋದು, ಆ ಥರನೇ ಪ್ಯಾಚ್ ವರ್ಕ್ಗಳೇ ಮತ್ತೆ ಮಾಡಿಸ್ಕೊಳ್ತಾ ಅಂದ್ರೆ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ.
ಈ ರೀತಿ machine work, hand work, aari work ಎಲ್ಲ ಕ್ರೇಜ್ ಎಲ್ಲ ತುಂಬಾ ಕಡಿಮೆ ಆಗ್ತಾ ಇದೆ. ನಾರ್ಮಲ್ ಪ್ಲೈನ್ ಬ್ಲೌಸು ಇಲ್ದಿದ್ರೆ ಸಿಂಪಲ್ ಆಗಿ ಪ್ಯಾಚ್ ವರ್ಕ್ ಈ ತರನೇ ಇವಾಗ ಸ್ಟಿಚಿಂಗ್ ಎಲ್ಲ ಬರ್ತಾ ಇರೋದು. ಮತ್ತಿಲ್ಲಿ ಇದೊಂದು ಮೂರು ಬ್ಲೌಸು ಇದನ್ನು ಕೂಡ ಅಷ್ಟೇ ಶನಿವಾರ ಕೊಡಬೇಕಾಗಿತ್ತು ಅಂತ ಹೇಳಿ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಫಿನಿಶಿಂಗ್ ಆಗಬೇಕು. ಇದು ಸ್ವಲ್ಪ ಹಿಂದೆಗಡೆ ಲೇಸ್ ವರ್ಕ್ ಎಲ್ಲ ಮಾಡಬೇಕು, ಎಲ್ಲ ಅರ್ಧಂಬರ್ಧ ಸ್ಟಿಚ್ ಆಗಿದೆ. ಇದು ಕೂಡ ಅಷ್ಟೇ ಲೇಸ್ ವರ್ಕ್ ಎಲ್ಲ ಮಾಡಬೇಕು. ಇದು ವರ್ಕ್ ಮಾಡಿಸಿರೋ ಬ್ಲೌಸು ಸ್ಟಿಚಿಂಗ್ ಎಲ್ಲ ಆಗೋಗಿದೆ. ಓವರ್ಲಕ್ಗೆ ಉಕ್ಸಿಗೆ ಕಳಿಸ್ಬೇಕು. ರಜಾ ಹಾಕೋದಕ್ಕಿಂತ ಮೊದಲು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಏನಂದ್ರೆ ಈಗ ಬಂದ ತಕ್ಷಣ ಸ್ಟಿಚಿಂಗು ಮಾಡಬೇಕು ಅಂದ್ರೆ ತುಂಬಾ ಟೈಮ್ ಆಗುತ್ತೆ, ಮತ್ತೆ ಕಸ್ಟಮರ್ ಕೂಡ ಅರ್ಜೆಂಟಲ್ಲಿ ಇರ್ತಾರೆ. ಹಾಗಾಗಿ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಲೇಸ್ ವರ್ಕ್ ಅದು ಇದು ಎಲ್ಲ ಮಾಡಿ ಫೈನಲ್ ಫಿನಿಶಿಂಗ್ ಮಾಡಿ ಕೊಡ್ಬೋದು. ಇನ್ನು ಇದು ಮೂರು ಬ್ಲೌಸ್ ಇವಾಗ ಕಟಿಂಗ್ ಮಾಡಬೇಕು. ಅದ್ರ ಜೊತೆಗೆ ಒಂದು ಎರಡು ಚೂಡಿದಾರ್ ಇದೆ. ಇದು ಅಳತೆ ಡ್ರೆಸ್ಸು, ಇದೆರಡು ಚೂಡಿದಾರ್ ಮೆಟೀರಿಯಲ್ ಇದೆ. ಇದೆರಡು ಡ್ರೆಸ್ ಕೂಡ ರೆಡಿ ಮಾಡಬೇಕು. ಇದಿಷ್ಟು ಬಟ್ಟೆನೂ ಶನಿವಾರ ಕೊಡಬೇಕು. ಮೂರು ಬ್ಲೌಸು ಮತ್ತು ಇದೆರಡು ಜೊತೆ ಚೂಡಿದಾರ್. ಇವತ್ತು ಎಲ್ಲ ಕಟಿಂಗ್ ಮಾಡಿ ಇಟ್ಬಿಟ್ರೆ ನಾಳೆ ಬಂದ ತಕ್ಷಣ ಸ್ಟಿಚಿಂಗ್ ಕುತ್ಕೊಂಡ್ರು ಆಲ್ಮೋಸ್ಟ್ ಸಂಜೆ ತನಕ ಎರಡು ಲೈನಿಂಗ್ ಬ್ಲೌಸು ಒಂದು ಚೂಡಿದಾರ್ನ ಸ್ಟಿ ಕಂಪ್ಲೀಟ್ ಮಾಡ್ತೀನಿ. ಇವತ್ತಿನ ನನ್ನ ಕೆಲಸ ಈ ರೀತಿ ಇದೆ. ಇನ್ನು ಇದೆಲ್ಲ ಸ್ಟಿಚಿಂಗ್ ಆದಮೇಲೆ ಆದರೆ ಕಟಿಂಗ್ನ ಶೇರ್ ಮಾಡ್ತೀನಿ, ಇಲ್ದಿದ್ರೆ ಸ್ಟಿಚಿಂಗ್ ಆದಮೇಲೆ ಈ ಪ್ಯಾಚ್ ವರ್ಕ್ ಬ್ಲೌಸ್ ಡಿಸೈನ್ ಎಲ್ಲ ಹೇಗಿತ್ತು ಮತ್ತು ಚೂಡಿದಾರ್ ಎಲ್ಲ ಹೇಗೆ ಸ್ಟಿಚ್ ಮಾಡಿದ್ದೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?